ರೈಟರ್ಸು ನಾವು ಓದುಗರು ಏನನ್ನ ಬಯಸ್ತಾರೆ ಅದನ್ನ ಬರಿಬೇಕಾ ಅಥವಾ ನಮಗೇನು ಬರೆಯೋಕೆ ಬರುತ್ತೋ ಅದನ್ನ ಬರಿಬೇಕಾ ಅಂತ. ಆ, ಇವಾಗ ನಾನು ಬೆಳಗ್ಗೆ ಬರ್ಬೇಕಾದ್ರೆ ಅಲ್ಲಿ ರೋಡಲ್ಲಿ ನೋಡಿದೆ, ಬೀನ್ಸ್ ನಲ್ವತ್ತು ರೂಪಾಯಿ ಕೆಜಿ ಅಂತ ಹಾಕಿದ್ರು. Just few days ago beans ಇನ್ನೂರು ರೂಪಾಯಿ ಕೆಜಿ ತನಕ ಹೋಗ್ಬಿಟ್ಟಿತ್ತು. ಇವಾಗ ಯಾವ್ದೋ ಒಂದು ಸಕ್ಸಸ್ಫುಲ್ ಆಯ್ತು ಅಂದ ತಕ್ಷಣ ಆ, ಒಂದು ಪಿಕ್ಚರ್ ಇರ್ಬೋದು, ಒಂದು ಬುಕ್ ಇರ್ಬೋದು, ಒಂದು ಧಾರಾವಾಹಿ ಇರುವಂತ ವಸ್ತುಗಳನ್ನ ನೀವು ನೋಡ್ಬೋದು. ಅದನ್ನ ಎಲ್ರು ದಬ ದಬ ಅಂತ ಅದನ್ನೇ ಮಾಡಕ್ ಶುರು ಮಾಡ್ಬಿಡ್ತವೆ. ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ಈ ಕಾರ್ಯಕ್ರಮ ಶುರುವಾಗಿದ್ದೇನೆ ಒಂದು ಸುಂದರವಾದ ಗಾಯನ ಕಾರ್ಯಕ್ರಮದಿಂದ ಶುರುವಾಯ್ತು. ಆ, ಇನ್ಸಾಫ್ ಪಿಂಜರ್ ಅವರು ಮತ್ತೆ ನಂದಕುಮಾರ್ ಅವರು ಬಹಳ ಚೆನ್ನಾಗಿ ಆ, ಹಾಡು ಹೇಳಿ ನಮಗೆ ಒಂದು ಯಾವುದೋ ಒಂದು ಬೇರೆದೇ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಟ್ರು. ಆ, ಅದೊಂಥರ ಆ, ಎಲ್ಲೆಲ್ಲೋ ಯಾವ್ಯಾವ್ದೋ ಒಂದು ಈಗ ಬರ್ತಾ ಟ್ರಾಫಿಕ್ ಅಲ್ಲಿ ಇನ್ನೆಲ್ಲೋ ಮನೆಯಲ್ಲಿ ಬೆಳಿಗ್ಗೆ ತಿಂಡಿ ಸರಿಯಾಗಿ ಆಗ್ಲಿಲ್ಲ ಅಂತನೋ ಏನೋ ಒಂದು ಆ ಎಲ್ಲ ಒಂದು ಏನೋ ಆ ಕಸಿವಿಸಿಗಳು, ಆ ಒಂದು ತಳಮಳಗಳು, ಅವುಗಳನ್ನೆಲ್ಲ ಒಂದು ಗ್ರೌಂಡೆಡ್ ಮಾಡ್ದಂಗೆ ಆಯ್ತು. ಒಂದು ಶಾಂತವಾಗಿ ನಮ್ಮನ್ನ ಆ, ಕೂರೋ ಹಾಗೆ ಮಾಡ್ತು. ಇನ್ಫ್ಯಾಕ್ಟ್ ಅವ್ರು ಹೇಳಿದ್ದ ಹಾಡುಗಳಲ್ಲೆಲ್ಲ ಅದನ್ನ ನಾವು ಜಸ್ಟ್ ಒಂದು ಕವಿತೆ ಅಂತ ತಗೊಂಡು ಓದಿದ್ರೆ ಆ ಅದ್ರಲ್ಲಿ ಹೊಮ್ಮೋ ಭಾವನೆ ಬೇರೆ. ಆದ್ರೆ ಒಂದು ಹಾಡಾಗಿ ಅದನ್ನ ಕೇಳಿದಾಗ ಅದ್ರಲ್ಲಿ ಒಂದ್ ಏನೋ ಒಂದು ಸಂಮೋಹಕ ಶಕ್ತಿ ಇತ್ತು, ಒಂದು ಸ್ಪಿರಿಚುವಲ್ ಫೀಲಿಂಗ್ ನಮ್ಗೆ, ನನಗಂತೂ ಅನುಭೂತಿ ಆಯ್ತು. ಹಾಗಾಗಿ ಅದು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದು ಬಹಳ ಒಳ್ಳೆ ಐಡಿಯಾ ಆಗಿತ್ತು. ಕಂಗ್ರ್ಯಾಚುಲೇಷನ್ಸ್ ಇನ್ಸಾಫ್ ಪಿಂಜರ್ ಅವರಿಗೆ. ಸೊ ಇವತ್ತಿಲ್ಲಿ ನಾವು ಆ, ಸೇರಿರುವುದು ಒಂದು Aparichita Odugaru ಎನ್ನುವ ಗ್ರೂಪ್ನ ವಾರ್ಷಿಕೋತ್ಸವ, ಮೊದಲನೇ ವಾರ್ಷಿಕೋತ್ಸವ ಸೆಲೆಬ್ರೇಟ್ ಮಾಡೋದಿಕ್ಕೆ. ಈಗ ನಮ್ಮ ಮನೇಲಿ ಫ- ಮಗುದು ಫಸ್ಟ್ ಬರ್ಡೇ ಅಂದ್ರೆ ಎಷ್ಟು ಉತ್ಸಾಹ ಇರುತ್ತೆ, ಎಷ್ಟು ಆ, ಎಲ್ಲರಿಗೂ ಸಂತೋಷ ಇರುತ್ತೆ. ಆ ಸಂತೋಷವನ್ನ ನಾನಿಲ್ಲಿ ಕಾಣ್ತಾ ಇದ್ದೀನಿ. ನಾವು ಯಾವುದೇ ಪ್ರೋಗ್ರಾಮ್ಗೆ ಹೋದಾಗ ಇಷ್ಟೊಂದು ರೀತಿಯಲ್ಲಿ ಜನ ಬಂದಿದ್ದನ್ನ ಈಗಲೂ ಬರ್ತಾನೆ ಇದ್ದಾರೆ. ಕೂತ್ಕೊಳ್ಳೋದಿಕ್ಕೆ ಜಾಗ ಇಲ್ಲ, ಆದ್ರೂನು ಜನ ಬರ್ತಾ ಇದ್ದಾರೆ. ಇದು ಈ ಗ್ರೂಪಿನ ಒಂದು ಸಕ್ಸಸ್ ತೋರ್ಸತ್ತೆ, ಆ, ಯಾವ ರೀತಿಲಿ ಇವರು ಎಲ್ಲಾರನ್ನೂ ಸಂಘಟಿಸಿದ್ದಾರೆ. ಮತ್ತೆ ಒಂದು ಆ ಇವಾಗ ನಾವು ಎಲ್ಲಾರು ರೈಟರ್ಸ್ ಎಲ್ಲಾರು ಹೇಳೋದಂದ್ರೆ ನಮ್ ಬುಕ್ಸ್ ಎಲ್ಲ ಯಾರು ಓದ್ತಾರೆ ಬಿಡಿ ಅಂತ ನಾವು ಆ, ತಮಾಷೆಗೆ ಹೇಳ್ತಿರ್ತೀವಿ. ಆದ್ರೆ ಇಲ್ಲಿ ಇಷ್ಟು ಓದುಗ್ರನ್ನ ನೋಡಿದಾಗ ನಮಗ್ ನಿಜವಾಗ್ಲೂ ಒಂದು ಖುಷಿ ಆಗ್ತಾ ಇದೆ. ಒಂದು ಚೆನ್ನಾಗಿ ಬರೀಬೇಕು, ಇವ್ರುಗಳನ್ನ ತಲುಪುವ ಹಾಗೆ ಬರೀಬೇಕು ಅನ್ನುವಂತ ಒಂದು ಪ್ರೋತ್ಸಾಹ. ಇಲ್ಲಿ ಒಂದ್ ಸಣ್ಣ ಪ್ರಶ್ನೆ, ನಿಮ್ಗೊಂದ್ ಐದು ನಿಮಿಷ ಟೈಮ್ ಸಿಕ್ತು, ಬೇರೆ ಏನೂ ಮಾಡಕ್ ಸಾಧ್ಯ ಇಲ್ಲ, ಐದೈದು ನಿಮಿಷ ಟೈಮ್ ಇದೆ, ನಿಮ್ಮ ಹತ್ರ ಮೊಬೈಲ್ ಇದೆ, ಏನ್ ಮಾಡ್ತೀರಾ? ಫಸ್ಟ್ ರೀಲ್ಸ್ ಹುಡುಕ್ತೀವಿ, ಯಾವ್ದೋ ಒಂದ್ ರೀಲ್ ನಮ್ಗೆ ಇಷ್ಟ ಆಗಿದ್ದು ಅದನ್ನ ಯಾರು ಕಳಿಸ್ಬೋದು ಅಂತ ಹುಡುಕ್ತಾ ಇರ್ತೀವಿ. ಸರಿ, ಇವಾಗ ನಮ್ಮ ಮನೆಗಳ ನಮ್ಮ ಫ್ಯಾಮಿಲಿ ಗ್ರೂಪ್ಸ್ ಎಲ್ಲ ಆದ್ರೆ ಈಗ ನಮ್ಮ ಅಮ್ಮ ಇರ್ಬೋದು, ಅವ್ರಿಗೆ ಏನೋ ಒಂದು ಡಯಟಿಂಗ್ ಬಗ್ಗೆ ಕಳಿಸ್ಬೋದು, ಅಥವಾ ಏನ್ ನೀನ್ ಅಲ್ಲಿ ಯಾವ್ದೋ ಪ್ರೋಗ್ರಾಮ್ ಹೋಗಿದ್ಯಲ್ಲ, ಇಲ್ಲಿ ನೋಡಿ ಇವ್ರು ಏನ್ ಬರ್ದಿದ್ದಾರೆ, ಅವ್ರು ಏನ್ ಬರ್ದಿದ್ದಾರೆ ಅಂತ, ಅಥವಾ ಸಿನಿಮಾಗಳ ಬಗ್ಗೆ ಇರ್ಬೋದು, ಏನೋ ಒಂದು. ಇವಾಗಂತೂ ಆ, ಒಂದು ಸಾಮಾನ್ಯ ಸಂಗತಿಗಳನ್ನೇ ಒಬ್ಬ ಬ್ಯಾಚುಲರ್ ಹುಡುಗ ಹೆಂಗೆ ಎದ್ದೇಳ್ತಾನೆ, ಅವ್ನು ಹೆಂಗ್ ಆಫೀಸಿಗೆ ರೆಡಿಯಾಗಿ ಹೋಗ್ತಾನೆ ಅನ್ನೋದೇ ಒಂದು ತಮಾಷೆ ಒಂದು ಇದು.
ಸೊ ಕಂಟೆಂಟ್ಗೆ ಕೊರತೆನೇ ಇಲ್ಲ. ಆದ್ರೆ ಇಲ್ಲೆಲ್ಲ ನಾವು ಗಮನಿಸ್ಬೇಕಾಗಿರೋ ಒಂದು ಅಂಶ ಏನಂದ್ರೆ, ನಾವು ಯಾವಾಗ್ಲೂನು ನಾನ್ ಏನ್ ನೋಡ್ತಾ ಇದ್ದೀನಿ, ನಾನ್ ಏನ್ ಓದ್ತಾ ಇದ್ದೀನಿ, ನಾನ್ ಯಾವ ಪಿಕ್ಚರಿಗೆ ಹೋದೆ, ಕೇಳಿಸ್ತಾ ಇಲ್ವಾ? ಓಕೆ. ಸೊ ಆ ರೀತಿಯ ಒಂದು ನಮ್ಮನ್ನ ನಾವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹಪಹಪಿಸ್ತಾ ಇರ್ತೀವಿ. ನಾನ್ ಏನ್ ಓದ್ದೆ, ಇವತ್ ಯಾವ ಪಿಕ್ಚರ್ ನೋಡಿದೆ, ಆ ಪಿಕ್ಚರ್ ಹೇಗಿತ್ತು, ಅಥವಾ ನಾನು ಎಲ್ಲಿ ಶಾಪಿಂಗ್ ಹೋಗಿದ್ದೆ, ಆ, ಈ ವಿಚಾರಗಳಂದ್ರೆ ನಮ್ ನಮಗೇನ್ ಇಷ್ಟ, ನಮ್ಮ ಅಭಿರುಚಿ ಏನು ಅನ್ನೋದನ್ನ ಬೇರೆಯವ್ರಿಗೆ ಗೊತ್ತಾಗಿಸ್ಬೇಕು. ಅವ್ರು ಅದನ್ನ ಅಪ್ರಿಶಿಯೇಟ್ ಮಾಡ್ಬೇಕು. ವಾವ್, ನೀನ್ ಎಂತ ಬುಕ್ಸ್ ಓದ್ತೀಯ ಗುರು, ಇದಂತೂ ನಂಗೆ ಅರ್ಥನೇ ಆಗ್ಲಿಲ್ಲ, ಇನ್ಸೆಪ್ಷನ್ ಪಿಕ್ಚರ್ ನಾನು ಎಷ್ಟ್ ಸಲ ನೋಡಿದೆ ನಂಗೆ ಅರ್ಥ ಆಗ್ಲಿಲ್ಲ, ಆ ಟೆನೆಟ್ ನೋಡಿದೆ ಏನು ಅರ್ಥ ಆಗ್ಲಿಲ್ಲ, ಸೊ ಬಟ್ ನಾನು ಆ ಪಿಕ್ಚರ್ ನೋಡ್ಬಿಟ್ಟಿದೀನಿ, ನನಗ್ ಫುಲ್ ಅರ್ಥ ಆಗ್ಬಿಟ್ಟಿದೆ. ಅಂದ್ರೆ ಅಲ್ಲಿ ಒಂಥರ ನಮ್ಮ ಒಂದು ಆ, ಅಹಂ ಅಂತ ಹೇಳ್ಬೋದು. ಆದ್ರೆ ಒಂದು ಅದೇ ನಮ್ಮನ್ನ ಒಬ್ರು ಈ ತರ ಒಂದು ಓದುಗರ ವೇದಿಕೆಗೆ ಅಥವಾ ನಾವು ಓದಿದ್ದನ್ನ ನಾವು ತಿಳ್ಕೊಂಡಿದ್ದನ್ನ ಚರ್ಚಿಸೋದಿಕ್ಕೆ ನಮ್ಮ ಇಂಟೆಲೆಕ್ಚುಯಲ್ ಲೆವೆಲ್ನವ್ರು ನಮಗ್ ಸಿಕ್ಕಿದಾಗ ತುಂಬಾ ಖುಷಿ ಆಗ್ಬಿಡತ್ತೆ. ಹಾಗಂತ ನಮ್ಗೆ ಅರ್ಥ ಆಗದೆ ಇದ್ದವ್ರ ಹತ್ರ ಮಾತಾಡಿದಾಗ್ಲೂ ನಮ್ಗೆ ಆ ಒಂದು ಸಮಾಧಾನ ಸಿಗೋದಿಲ್ಲ. ಹಾಗಾಗಿ ಮನುಷ್ಯ ಸ್ವಾಭಾವಿಕವಾಗಿ ನಾವು ನಮ್ಮ ಆ ತರಹದ ಅಭಿರುಚಿ ಇರುವಂತವ್ರನ್ನ ಹುಡುಕ್ತಾ ಇರ್ತೀವಿ. ಆ ದೃಷ್ಟಿಯಿಂದ ನೋಡಿದಾಗ ಈ ಓದುಗರ ವೇದಿಕೆ ಏನು ಒಂದು ಅನಂತವ್ರು ಸೃಷ್ಟಿಸಿದ್ದಾರೆ, Aparichita Odugaru ಓದುಗರು ಅಂದ್ಬಿಟ್ಟು, ಇದು ತುಂಬಾನೇ ಒಂದು ಒಳ್ಳೆ ಐಡಿಯಾ. ಮತ್ತೆ ಆ, ಇಷ್ಟು ಜನ ಇದ್ರಲ್ಲಿ ಆ, ದಿನೇ ದಿನ ಈ ಸಂಖ್ಯೆ ಹೆಚ್ಚುತ್ತಾ ಇರೋದೇನೆ ಇದ್ರ ಒಂದು ನಮ್ಮ ಮನುಷ್ಯನ ಸಹಜವಾದ ಗುಣ. ಆ, ನಾವು ಯಾವಾಗ್ಲೂ ನಮ್ಮದನ್ನ ಏನೋ ಒಂದು ಹೇಳ್ಕೊಳಕ್ಕೆ ಒದಾಡ್ತಿರ್ತೀವಲ್ಲ, ಅವರಿಗೆ ಒಂದು ವೇದಿಕೆನ ಒದಗಿಸ್ಕೊಟ್ಟಿರುವಂತದ್ದು, ಆ, ನೀವು ಹತ್ತು ಬುಕ್ಸ್ ನ ಪಬ್ಲಿಷ್ ಮಾಡಿದ್ದಕ್ಕಿಂತನೂ ಹೆಚ್ಚು ಆ ಸಕ್ಸಸ್ಫುಲ್ ಅಂತ ನಾನು ಭಾವಿಸ್ತೇನೆ. ಮತ್ತೆ ಅನಂತ್ ನನಗೊಂದು ಪ್ರಶ್ನೆ ಕೇಳಿದ್ರು, ಆ ಇವಾಗ ರೈಟರ್ಸು ನಾವು ಓದುಗರು ಏನನ್ನ ಬಯಸ್ತಾರ ಅದನ್ನ ಬರಿಬೇಕಾ ಅಥವಾ ನಮಗೇನು ಬರೆಯೋಕೆ ಬರುತ್ತೋ ಅದನ್ನ ಬರಿಬೇಕಾ ಅಂತ. ಆ ಇವಾಗ ನಾನು ಬೆಳಗ್ಗೆ ಬರ್ಬೇಕಾದ್ರೆ ಅಲ್ಲಿ ರೋಡಲ್ಲಿ ನೋಡಿದೆ, ಬೀನ್ಸ್ ನಲ್ವತ್ತು ರೂಪಾಯಿ ಕೆಜಿ ಅಂತ ಹಾಕಿದ್ರು. Just few days ago beans ಇನ್ನೂರು ರೂಪಾಯಿ ಕೆಜಿ ತನಕ ಹೋಗ್ಬಿಟ್ಟಿತ್ತು. ಇವಾಗ ಯಾವ್ದೋ ಒಂದು ಸಕ್ಸಸ್ಫುಲ್ ಆಯ್ತು ಅಂದ ತಕ್ಷಣ ಆ, ಒಂದು ಪಿಕ್ಚರ್ ಇರ್ಬೋದು, ಒಂದು ಬುಕ್ ಇರ್ಬೋದು, ಒಂದು ಧಾರಾವಾಹಿ ಇರುವಂತ ವಸ್ತುಗಳನ್ನ ನೀವು ನೋಡ್ಬೋದು, ಅದನ್ನ ಎಲ್ರು ದಬ ದಬ ಅಂತ ಅದನ್ನೇ ಮಾಡಕ್ ಶುರು ಮಾಡ್ಬಿಡ್ತವೆ. ಆ ಅದು ಒಂದ್ ರೀತಿನಲ್ಲಿ ಎಸ್ಪೆಷಲಿ ಮೂವಿ ಮೇಕಿಂಗ್ ಅದೆಲ್ಲ ತುಂಬಾ ಟೈಮ್ ತಗೊಳುತ್ತೆ, ತುಂಬಾ ಹಣ, ಎಲ್ಲಾ ಎನರ್ಜಿ ಎಲ್ಲ ತಗೊಳತ್ತೆ. ಆದ್ರೆ ಈ ಬುಕ್ಸ್ ವಿಷಯದಲ್ಲಿ ಬಂದಾಗ ನಮ್ಮಲ್ಲಿ ಓವರ್ ನೈಟ್ ಧಾರಾವಾಹಿ ಕಥೆಗಳನ್ನ ಬರ್ದಂತವ್ರು ಇದ್ದಾರೆ, ನಾವೆಲ್ಗಳನ್ನ ಬರ್ದಂತವ್ರು ಇದ್ದಾರೆ. ಆ ಹಾಗಾಗಿ ಈ ವಿಷಯದಲ್ಲಿ ಆ ನನ್ನನ್ನ ಕೇಳಿದ್ರೆ ಹ್ಮ್, ಇದು ಲೇಖಕನ ಆಯ್ಕೆ ಅಲ್ಲ ಅಂತ ಹೇಳ್ತೀನಿ. ನನಗೆ ಯಾವ್ದ್ರಲ್ಲಿ ಕಾನ್ಫಿಡೆನ್ಸ್ ಇದೆಯೋ, ಯಾವ್ದ್ರ ಬಗ್ಗೆ ನನಗೆ ತೀವ್ರವಾಗಿ ವ್ಯಕ್ತಪಡಿಸ್ಬೇಕು ಅಂತ ಅನ್ಸುತ್ತೋ, ಯಾವ್ದ್ರ ಬಗ್ಗೆ ನಾನು ಹೇಳ್ಕೊಳ್ಳೇಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅದನ್ನಷ್ಟೇ ನಾವು ಬರೆಯೋದಿಕ್ ಸಾಧ್ಯ. ಯಾರನ್ನೋ ಮೆಚ್ಚಿಸೋದಿಕ್ಕೆ ಬರೆಯೋದು ತುಂಬಾ ಕಷ್ಟ ಅಂತ ಅನ್ಸುತ್ತೆ. ಹಾಗೊಂದು ವೇಳೆ ಬರೆದ್ರುನು ಆಗ್ಲೇ ಜೋಗಿ ಸರ್ ಹೇಳ್ದಾಗೆ ಆ ಆ ಲೇಖಕ ಬೇಗ ಖಾಲಿ ಆಗ್ಬಿಡ್ತಾನೆ ಅನ್ಸುತ್ತೆ. ಅವನಲ್ಲಿ ನಾವು ಒಬ್ರೇ ಲೇಖಕರನ್ನ ಪದೇ ಪದೇ ಓದ್ತಾ ಇದ್ದಾಗ ನಮ್ಗೇನೆ ಅನ್ಸ್ಬಿಡತ್ತೆ, ಇವ್ರ ಹತ್ರ ಇವ್ರೆಲ್ಲ ಓದ್ಬಿಟ್ಟಿದೀನಿ, ಇವ್ರದೆಲ್ಲಾ ಸ್ಟೈಲ್ ನಂಗೆ ಗೊತ್ತಿದೆ, ಸೊ ಇನ್ನೇನು ಇಲ್ಲ ಇವ್ರಲ್ಲಿ ಓದುವಂತದ್ದು ಅಂತ ಒಂದು ಓದುಗರಿಗಾಗುವ ನಿರಾಶೆ ಕೂಡ ಆಗೋ ಚಾನ್ಸಸ್ ಇರತ್ತೆ. ಆ ಮತ್ತೆ ಇಷ್ಟೊಂದು ಜನಸಂಖ್ಯೆ ಇದೆ, ಇಷ್ಟೊಂದು ಜನ ಇವಾಗ ಬರೀತಾ ಇದ್ದಾರೆ, ಹಾಗಾಗಿ ಅವರು ಅನುಭವಿಸಿರುವಂತಹ ಅವರದೇ ಆದ ಒಂದು ಯುನಿಕ್ ಅನ್ಸುವಂತಹ ಅನುಭವಗಳನ್ನ ಅವ್ರಿಗೆ ಹೇಳ್ಕೊಳ್ಳೋಕೆ ನಾವು ಬಿಟ್ಬಿಟ್ಟು ನಮಗೇನು ಸ್ಪೆಷಲ್ ಅನ್ಸುತ್ತೋ ಅದನ್ನ ನಾವು ಬರೆಯೋದು ಮುಖ್ಯ ಅಂತ ನನ್ಗನ್ಸುತ್ತೆ. ಆ ಇವಾಗ ನಾವು ಮುಂಚೆ ಎಲ್ಲ ಲೆಟರ್ ಬರೆದ್ರೆ, ಇಮೇಲ್ ಬರೆದ್ರೆ hope you are keeping well, hope you are in the pink of your health, ಅದು ಇದು ಅಂತೆಲ್ಲ ಬರೀತಿರ್ತೀವಿ. ಆ, ಆದ್ರೆ ಇವಾಗ ಅದನ್ನ ಕೂಡ ಓದೋದಕ್ಕೆ ನಮ್ಗೆ ಪೇಶನ್ಸ್ ಇರಲ್ಲ. ಸೀದಾ ಕಮ್ ಟು the point ಗುರು, ಯಾಕೆ ಇಷ್ಟೊಂದೆಲ್ಲ ಸುತ್ತಿ ಬಳಸಿ ಮಾತಾಡ್ತೀಯಾ ಅನ್ನೋ ಹಂಗೆ ಆಗ್ಬಿಡತ್ತೆ. ಆದ್ರೆ ಓದುಗ ಎಷ್ಟು ಪ್ರಸ್ತುತ ವಿಷಯ ವಿದ್ಯಮಾನಗಳನ್ನ ಗಮನಿಸ್ತಿರ್ತಾನೋ ಅಷ್ಟೇ ಆ, ಹೆಚ್ಚು, ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಬರಹಗಾರ ಗಮನಿಸ್ತಾ ಇರ್ಬೇಕಾಗತ್ತೆ. ಆ, ನಾವು ನೀನ್ ಚೆನ್ನಾಗಿದ್ಯಾ ಇಲ್ವಾ ಅಂತ ಕೇಳೋ ಬದಲು hope you are feeling positive but you are tested negative for corona ಅಂತ ಬರೆದ್ರೆ ಆ, ಅಲ್ಲಿ ಒಂದು ಪರ್ಸನಲ್ ಟಚ್ ಇರತ್ತೆ. ಮತ್ತೆ ನಾವು ಪ್ರಸ್ತುತ ವಿಷಯಗಳನ್ನೇ ಮಾತಾಡ್ತಾ ಇದೀವಿ, ಹೊರಗಿಂದನ ಗಮನಿಸ್ತಾ ಇದೀವಿ, ಅದಕ್ಕೆ ನಾವು ಕನೆಕ್ಟೆಡ್ ಆಗಿದೀವಿ ಅನ್ನುವಂತ ಒಂದು ಫೀಲಿಂಗು ಓದುಗರಿಗೆ ಬರುತ್ತೆ. ಆ ಒಂದು ಕನೆಕ್ಷನ್ ಅಂದ್ರೆ ಇವ್ರು ಇದು ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅನ್ನುವಂತ ಒಂದು ಕನೆಕ್ಷನ್ ತುಂಬಾ ಮುಖ್ಯ ಆಗತ್ತೆ. ಆ ಎರಡನೇದಾಗಿ ಹೇಳ್ಬೇಕಂದ್ರೆ, ಇವಾಗ ಓದುಗರಿಗೆ ಸಪೋಸ್ ನಾವೆಲ್ಲ ಪಿಕ್ಚರ್ ಯಾವ್ದೋ ಒಂದ್ ಸಿನಿಮಾ ನೋಡ್ಬೇಕಾದ್ರೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನಾವು ಗೆಸ್ ಮಾಡಕ್ ಟ್ರೈ ಮಾಡ್ತಿರ್ತೀವಿ. ಈಗ ಕೊಲೆಗಾರ ಯಾರೇ, ಇವನಲ್ಲ ಕಣ, ಅವನು ಅವನಲ್ಲ, ನಾನು ಹೇಳ್ದಂಗೆ ಆಗುತ್ತೆ ನೋಡು ಅನ್ಬೇಕಾದ್ರೆ ಚಾಲೆಂಜ್ ಕಟ್ತಿರ್ತೀವಿ. ಆ ಒಂದು ಆ ಚಾಲೆಂಜಿಂಗ್ ಒಂದು ಅವಕಾಶ ಏನ್ ಕೊಡ್ತೀವಲ್ಲ ಓದುಗರಿಗೆ, ಆ ಅವ್ರಿಗೆ ಆಗ್ಲೇ ತಿಳ್ಕೊಂಡಿರೋಂಥ ವಿಷಯದ ಬಗ್ಗೆ ಓದೋದಕ್ಕೆ ಅವರಿಗೂ ಆಸಕ್ತಿ ಇರೋದಿಲ್ಲ. ನಾವ್ ಯಾವ್ದೇ ಒಂದು ಅವ್ರು ಇದುವರೆಗೂ ಎಕ್ಸ್ಪ್ಲೋರ್ ಮಾಡಿಲ್ದೇ ಇರುವಂತಹ ಪ್ರಪಂಚವನ್ನ ಅವ್ರಿಗೆ ತೋರಿಸಿದಾಗ್ಲಷ್ಟೇ ಒಂದು ಕುತೂಹಲ ಹುಟ್ಟಬಹುದು. ಒಂದು ಸರಿ ಇದ್ರಲ್ಲಿ ಇನ್ನೇನಿದೆ, ನನಗ್ ಗೊತ್ತಿಲ್ದಿರೋಂಥದ್ದು ಇನ್ನೇನ್ ಹೇಳ್ಬಿಟ್ಟಿರ್ಬೋದು ಈ writer ಅಂತ ಅವನಿಗೆ ಒಂದು ಅವನು ಅವನೇ ಚಾಲೆಂಜ್ ಮಾಡ್ಕೊಂಡು ಓದೋದಿಕ್ಕೆ ಪ್ರಯತ್ನ ಪಡ್ತಾನೆ ಅಂತ ನನ್ಗನ್ಸತ್ತೆ. ಸೊ ಹಾಗಾಗಿ ಆ ಒಟ್ಟಾರೆ ಹೇಳೋದು ಇಷ್ಟೇ, ನಾವು ಹೆಚ್ಚು ಹೆಚ್ಚು ಗಮನಿಸ್ತಾ ಹೋಗ್ಬೇಕು, ಹೆಚ್ಚು ಹೆಚ್ಚು ಓದುತ್ತಾ ಹೋಗ್ಬೇಕು. ಮತ್ತೆ ನಮ್ಮ ಸುತ್ತಲಿನ ಇರುವ ಎಲ್ಲರ ಎಲ್ಲರಲ್ಲೂ ಒಂದೊಂದ್ ಕತೆ ಇರುತ್ತೆ. ಇವಾಗ ನಾವು ಮೆಟ್ಲತ್ತಿ ಬರ್ಬೇಕಾದ್ರೆ ಅಲ್ಲೊಂದು ಚಪ್ಲಿ ಕಿತ್ತೋಗಿತ್ತು ಯಾರೋ ಹೆಣ್ಮಗ್ಳದ್ದು, ಆ ಅಲ್ಲೇ ಒಂದ್ ಕತೆ ಹುಟ್ಟುತ್ತೆ. ಆ ಹೆಣ್ಮಗ್ಳು ಹೆಂಗ್ ನಡ್ಕೊಂಡ್ ಬಂದಿರ್ಬೋದು, ಯಾವಾಗ ಚಪ್ಲಿ ಕಿತ್ತೋಯ್ತು, ಈ ಮೆಟ್ಲ ಹತ್ತುವಾಗ ಕಿತ್ತೋಯ್ತಾ, ಅಥವಾ ಲಿಫ್ಟ್ ಅಲ್ಲಿ ಯಾರೋ ಕಾಲ್ ತುಳಿದು ಕಿತ್ತೋಯ್ತಾ, ಏನೋ ಒಂದು ನಮ್ಮ ನಮ್ಮ ಊಹೆಗೆ ಬಿಟ್ಟಿದ್ದದು. ಅಲ್ಲೇ ಒಂದು ಅಂದ್ರೆ ಒಂದು ಸಣ್ಣ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ನಾವು ಗಮನಿಸ್ತಾ ಇದ್ದಾಗೆ ನಮ್ಮಲ್ಲಿ ಎಷ್ಟೊಂದು ವಿಚಾರಗಳು ಮನಸ್ಸಿಗೆ ಬರತ್ತೆ. ಆ, ಇಲ್ಲಿ ಶಿವಾಗ್ ಅವರ ನಾವೆಲ್ ಹಿಂದ್ಗಡೆ ತೇಜಸ್ವಿ ಅವ್ರದ್ದು ಒಂದು ಸಾಲನ್ನ ಬಳಸ್ಕೊಂಡಿದ್ದಾರೆ, ಬಹಳ ಚೆನ್ನಾಗಿರುವಂತದ್ದು. ನಮಗೆ ಅಗತ್ಯ ಇರೋಷ್ಟು ಅನ್ನ ಮಾತ್ರ ನಾವು ತಿಳ್ಕೋಬೇಕು. ಅನಗತ್ಯವಾಗಿದ್ರದ್ ಬಗ್ಗೆ ಜಸ್ಟ್ ಒಂದು ಕುತೂಹಲ ಇದ್ರೆ ಸಾಕು, ಎಲ್ಲಾನು ತಿಳ್ಕೊಳ್ತಾ ಹೋಗೋದು ಬೇಡ ಅಂತ ಹೇಳ್ತಾರೆ. ಆ, ಹಾಗೆ ನಮ್ಗೆ ಯಾವ್ದು ಖುಷಿ ಕೊಡುತ್ತೋ ಅದನ್ನ ನಾವು ಓದ್ತಾ ಇರೋಣ, ಅದನ್ನ ಗಮನಿಸೋಣ, ಅದರಲ್ಲಿ ಹೆಚ್ಚು ಸಮಯ ಸ್ಪೆಂಡ್ ಮಾಡೋಣ. ಆ, ಮತ್ತೆ ಆ, ಕೊನೆಯದಾಗಿ we are all divided by ಗುಂಪುಗಾರಿಕೆ, ಗ್ರೂಪು ಏನೋ ಇರಬಹುದು, ಆದ್ರೆ we are all united by ಸಾಹಿತ್ಯ. ಹಾಗಾಗಿ ನಾನಿಲ್ಲಿ ಯಾವ ಗುಂಪು ಯಾವ ಇದು ಅನ್ನೋದು ಮುಖ್ಯವಾಗೋದಿಲ್ಲ, ನಾನು ಏನ್ ಬರಿತೀನಿ ಏನನ್ನು ಓದ್ತೀನಿ ಅನ್ನೋದು ಮುಖ್ಯ ಆಗತ್ತೆ. ಆ, ಇಷ್ಟು ಮಾತನ್ನ ಹೇಳಿ ಇದಕ್ಕೆ ಅವಕಾಶ ಕೊಟ್ಟಿದ್ದಂತ ಅನಂತ್ ಮತ್ತೆ Avva ಪುಸ್ತಕಾಲಯದ ಬಳಗ ಮತ್ತೆ ಅಪರಿಚಿತ ಓದುಗರ ಬಳಗ ಎಲ್ಲರಿಗೂ ಧನ್ಯವಾದಗಳನ್ನ.